ರಾಧಿಕಾ ಅವರು ಏನಿಲ್ಲ ಅಂತ ಹೇಳ್ಬೋದು. ಹೋಗೋದು ಯಾವ ರಾಧಿಕಾ ಏನಾಗಿದೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೆ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಕನ್ನಡ ಚಿತ್ರರಂಗ ಕಂಡಂತ ಮೇರು ನಾಯಕಿ ನಟಿಯಾಗಿ ತವರಿಗೆ ಬತ್ತಂಗಿ ಸಿನಿಮಾದ ನಾಯಕಿ ಆಗಿರುವಂಥ ರಾಧಿಕಾ ಕುಮಾರಸ್ವಾಮಿ ಅವರು ಏನಿಲ್ಲ ಅಂತಲೇ ಹೇಳ್ಬೋದು. ಹಾಗಾದ್ರೆ ನಿಜಕ್ಕೂ ಆಗಿರೋದು ಏನು ಎಲ್ಲ ಸಂಪೂರ್ಣದ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೆ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ರಾಧಿಕಾ ಕುಮಾರಸ್ವಾಮಿ ಕನ್ನಡ ಚಿತ್ರರಂಗ ಕಂಡಂಥ ಮೇರು ನಾಯಕಿ ನಟಿ, ತವರಿಗೆ ಬತ್ತಂಗಿ, ತಾಯಿಲ್ಲದ ತಬ್ಬಲಿ, ನಿನಗಾಗಿ ಹೀಗೆ ಸಾಲು ಸಾಲು ಸೂಪರ್ ಡೂಪರ್ ಹಿಟ್ ಸಿನಿಮಾಗಳನ್ನು ಕೊಟ್ಟಂಥ ಅತಿ ದೊಡ್ಡ ಕಲಾವಿದೆ ಅಂತಲೂ ಕೂಡ ಹೇಳ್ಬೋದು. ಇದು ಅತಿ ದೊಡ್ಡ ಕಲಾವಿದೆ ಈಗ ಏನಿಲ್ಲ ನೆನಪಾಗಿ ಉಳಿದಿರೋದು ನಿಜಕ್ಕೂ ಕೂಡ ಒಂದು ರೀತಿ ಆಘಾತಕಾರಿಯಾದ ವಿಚಾರ ಅಂತ ಹೇಳ್ಬೋದು. ಚಿತ್ರರಂಗದಲ್ಲಿ ಭೈರಾದೇವಿ ಎಂಬ ಸಿನಿಮಾವನ್ನು ಕೂಡ ಈಗ ಮಾಡಿದರು. ಆ ಸಿನಿಮಾದಲ್ಲಿ ಈಗ ನಟನೆ ಮಾಡಿದ ನಂತರ ಮತ್ತೆ ಆ ಸಿನಿಮಾ ಕೂಡ ಹಿಟ್ ಕೂಡ ಆಗಲಿಲ್ಲ. ಇದಾದ ನಂತರ ಹಿಟ್ ಆಗಲಿಲ್ಲ ಅಂತಂದರೆ ನಾನು ಸಂಪೂರ್ಣ ಉದ್ಯಮದ ಕಡೆನೇ ಒಲವು ಮಾಡ್ತೇನೆ ಅಂತ ಹೇಳಿದರು. ಸದ್ಯ ಈಗ ಅದರಂತೆ ಅವರು ಒಲವು ಕೂಡ ಕೊಟ್ಟಿದ್ದಾರೆ. ಉದ್ಯಮದ ಕಡೆ ಸಂಪೂರ್ಣದ ಒಲವನ್ನು ಕೊಟ್ಟಿರುವಂಥ ರಾಧಿಕಾ ಕುಮಾರಸ್ವಾಮಿ ಅವರು ಈಗ ಕಂಪ್ಲೀಟಾಗಿ ನೆನಪಾಗಿ ಉಳಿದಿದ್ದಾರೆ. ಹೀಗಾಗಿ ಚಿತ್ರರಂಗದ ಸಂಪೂರ್ಣವಾಗಿ ದೂರ ಉಳಿದಿರುವಂಥ ರಾಧಿಕಾ ಅವರು ಈಗ ನೆನಪಾಗಿ ಉಳಿದಿರೋದು ವಿಪರ್ಯಾಸವೇ ಸರಿ. ಅತಿ ದೊಡ್ಡ ಒಂದು ಕಾಲದಲ್ಲಿ ತುಂಬಾ ಬ್ರೇಕ್ ಕೊಟ್ಟಂಥ ಸಿನಿಮಾಗಳಲ್ಲಿ ಕಾಣಿಸ್ಕೊಳ್ತಿದ್ದಂಥ ರಾಧಿಕಾ ಅವರು ಈಗ ಏಕಾಏಕಿ ಚಿತ್ರರಂಗ ದೂರ ಉಳಿದು 10 ವರ್ಷಗಳ ಕಳೆದ.